ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಪ್ರಕಾಶ್ ಹೇಳ್ತಾ ಇರ್ತಾನೆ, ನಾವು ಹೇಳ್ತಾ ಇರೋದು ಕರೆಕ್ಟ್ ಸರ್, ಅವತ್ತೇ ಹೇಳ್ದೋ ಹಾಗೆ ನಿಮ್ಮನೇಲಿ ಯಾರೋ ಒಬ್ಬರು ಸರಿಯಾಗಿ ಕೈನ ಜೋಡಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ಎಲ್ಲ ವಿಷಯನೂ ಸಹ ಅವನಿಗೆ ಗೊತ್ತಾಗ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ದಶರಥನಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಅದೇ ಸಮಯಕ್ಕೆ ಪಾರಿಜಾತ ದಶರಥನ ಹುಡ್ಕೊಂಡು ಅದೇ ಟೆಂಪಲ್ಗೆ ಬಂದೇ ಬಿಡ್ತಾಳೆ. ಹಾಗೆ ದಶರಥ ಹೇಳ್ತಿರ್ತಾನೆ, ಯಾರಿರ್ಬೋದು ನಮ್ಮನೇಲಂಥವ್ರು, ನಾನು ವೈದೇಹಿ ಮೇಲೆ ಕಣ್ಣಿಟ್ಟಿದ್ದೆ, ಯಾಕೋ ಅವಳ ಮೇಲೆ ಡೌಟು ನನಗೆ ಅಂತ ಅನ್ಬೇಕಾದ್ರೆ, ಸರ್ ಅವ್ರ ಉದ್ದೇಶ ಬೇರೆ ಇದೆ, ಆದರೆ ಇದಕ್ಕೂ ಅವ್ರಿಗೂ ಸಂಬಂಧ ಇಲ್ಲ ಅಂತ ನನಗನ್ನಿಸ್ತಿದೆ ಅಂತ ಹೇಳ್ತಾ ಇದ್ದರೆ ಎಲ್ಲ ಕಡೆ ಪಾರಿಜಾತ ಈ ಕಡೆ ದಶರಥನ ಹುಡ್ಕೊಂಬರ್ತಾ ಇರ್ತಾಳೆ. ಹಾಗೆ ಪಾರಿಜಾತ ದಶರಥನ ಹುಡುಕ್ತಿರ್ಬೇಕಾದ್ರೆ ಮಹಾಗುರುಗಳು ಹೇಳ್ತಾ ಇರ್ತಾರೆ, ಕರ್ಮ ಹಿಂತಿರುಗಿ ಬರ್ತಿಲ್ಲ ಅಂತಂದರೆ ವಿಳಾಸ ತಪ್ಪಾಗಿದೆ ಅಂತ ಅಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಕರ್ಮ ಒಂದಲ್ಲ ಒಂದು ದಿವಸ ಬಂದೇ ಬರುತ್ತೆ, ಅದು ಯಾವತ್ತೂ ಸಹ ವಿಳಾಸ ತಪ್ಪಲ್ಲ ಅಂತ ಮುಖ ಕೊಡದ ರೀತಿ ಹೇಳ್ತಾ ಇರ್ತಾರೆ. ಪಾರಿಜಾತ ಗೊತ್ತಿಲ್ಲದ ರೀತಿ ಏನು ಹೇಳ್ತಿದ್ದೀರಾ ನೀವು ಅಂತ ಹೇಳ್ತಾ ಇರಬೇಕಾದ್ರೆ, ತಪ್ಪು ದಾರಿನ ನೀನು ಆಯ್ಕೆ ಮಾಡ್ಕೊಂಡಿದ್ಯಲ್ಲ ಅಂದಮೇಲೆ ಅದ್ರ ಪ್ರತಿಫಲನೂ ನೀನೇ ಅನುಭವಿಸ್ಬೇಕು ಅಂತ ಮಹಾಗುರುಗಳು ಹೇಳ್ತಾ ಇರ್ತಾರೆ. ತಪ್ಪು ಅನ್ನೋದು ಒಡಲ ಕೆಂಡ, ಒಳಗಿದ್ದಷ್ಟು ನಮ್ಮನ್ನೇ ಸುಟ್ಟು ಭಸ್ಮ ಮಾಡುತ್ತೆ. ಹಾಗೆ ಕಾಯಿಸಿದ ನೀರು ಅದ್ರ ಒಳಗಡೆ ಏನಾದ್ರು ಬೀಳಲಿಲ್ಲ ಅಂತಂದರೆ ಕರ್ಮದ ಸುಳಿಯಲ್ಲಿ ಸಿಕ್ಕಿ ಸುಲಹಿ ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಗುರುಗಳು ನಗಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಪಾರಿಜಾತನಿಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ದಶರಥ ಕೇಳ್ತಾ ಇರ್ತಾನೆ, ಇನ್ಯಾರ ಮೇಲಾದರೂ ಅನುಮಾನ ಇದ್ದರೆ ನನಗೆ ಹೇಳು ಪಕ್ರು ಅಂತ ಅನ್ಬೇಕಾದ್ರೆ, ಸರಿ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ನಿಮ್ಮನೆ ಸದಸ್ಯರ ಮೇಲೆ ನಮಗೆ ಒಬ್ಬರ ಮೇಲೆ ಕಣ್ಣಿದೆ ಅಂತ ಅಂದಾಗ, ಆದರೂ ನನಗೆ ಹೇಳೋಕ್ಕೆ ಮುಜುಗರ ಆಗ್ತಿದೆ ಸರ್ ಅಂತ ಅಂದಾಗ, ನಿಮ್ಮ ಸಹಾಯ ಬೇಕು ಅಂತಲಲ್ವಾ ನಾನು ಕರೆಸಿದ್ದು ಅಂದಮೇಲೆ ಯಾರೇ ಇದ್ದರೂ ಸಹ ಸತ್ಯನ ನನಗೆ ಹೇಳಿ, ದಯವಿಟ್ಟು ಮುಚ್ಚಿಡಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ ಪಕ್ರು ಹೇಳ್ತಾ ಇರ್ತಾನೆ, ನಿಮ್ಮನೆ ಫಂಕ್ಷನ್ಗೆ ಅಂತ ಬಂದಾಗ ಸೆಲ್ಫಿ ತಗೊಳ್ಳೋ ನೆಪದಲ್ಲಿ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿದ್ವಿ ಸರ್, ಆ ಆ್ಯಪ್ ಮೂಲಕ ನಾವು ಎಲ್ಲರ ವಾಯ್ಸ್ನು ಕೇಳ್ತಾ ಇದ್ವಿ, ಈ ಥರ ಮದುವೆ ಮನೇಲೂ ಸಹ ಎಲ್ಲ ಇನ್ಫಾರ್ಮೇಷನ್ನ ಕಳಿಸ್ತಿದ್ರು, ಹಾಗೆ ನಿಮ್ಮ ಮಗಳು ವಿಷಯನೂ ಸಹ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ಅವ್ರು ಯಾರು ಬೇರೆ ಅಲ್ಲ ನಿಮ್ಮ ಚಿಕ್ಕಮ್ಮ ಪಾರಿಜಾತ ಅಂತ ಅಂದಾಗ ದಶರಥನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಪಾರಿಜಾತ ಮಾಯನು ಪಕ್ರನು ಕೂಡಾಕ್ದಾಗ ಅಲ್ಲಿದ್ದ ಜಾಗ ಎಲ್ಲನೂ ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಪ್ರತಿಯೊಂದು ಸಹ ದಶರಥನಿಗೆ ನೆನಪಾಗ್ತಾ ಇರುತ್ತೆ. ಹಾಗೆ ಮತ್ತೆ ಮಾಯ ಹೇಳ್ತಾ ಇರ್ತಾಳೆ, ನಾವು ಸತ್ಯದಿಂದ ಬಿದ್ದಿದ್ದೀವಲ್ಲ ಅಂಕಲ್, ಅದಕ್ಕೋಸ್ಕರ ನಮ್ಮನ್ನು ಈ ರೀತಿ ಲಾಕ್ ಮಾಡಿದ್ದಾರೆ, ಹುಷಾರಂತ ಹೇಳಿದ ಮಾತೆಲ್ಲ ನೆನ್ಪು ಮಾಡಿಕೊಂಡು ದಶರಥ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಪಾರಿಜಾತ ದಶರಥನ ಹುಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅದು ಯಾರು ಏನು ನನಗಂತೂ ಗೊತ್ತಿಲ್ಲ, ಸಡನ್ನಾಗಿ ಬಂದ್ಬಿಟ್ಟು ಕರ್ಮ ಪ್ರತಿಫಲ ಹಾಗೆ ಹೀಗೆ ಅಂತ ಏನೆಲ್ಲ ಹೇಳಿದರು. ಅವ್ರು ಹೇಳಿದ್ದಂತೂ ನನಗಂತೂ ಒಂದು ಅರ್ಥ ಆಗಲಿಲ್ಲ, ಆದರೆ ನನಗೆ ಹೇಳಿದ್ದು ಅಂತ ಮಾತ್ರ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂತ ಹೇಳ್ಕೊಂಬರ್ತಾ ಇರ್ತಾಳೆ. ಹಾಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಈ ವೈ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬದಲು ನಾನು ಮೊದಲು ದಶರಥ ಎಲ್ಲಿದ್ದಾನೆ ಅಂತ ಹುಡುಕ್ಬೇಕು ಅಂತ ಹೋಗ್ತಾ ಇರಬೇಕಾದ್ರೆ ದಶರಥ ಪಾರಿಜಾತ ಕಣ್ಣಿಗೆ ಬಿದ್ದೇ ಬಿಡ್ತಾನೆ. ಓಹೋ, ಈ ಕುಳ್ಳಿನ ಜೊತೆ ಇವನು ಮಾತಾಡ್ತಿದ್ದಾನ, ಮದುವೆ ಮನೇಲಿ ಪಾಲಾಕ್ಷ ಹೇಳಿದ್ದು ಕರೆಕ್ಟು, ಇವರಿಬ್ಬರು ಏನೋ ಸಂಚು ಮಾಡ್ತಿದ್ದಾರೆ, ಮೊದಲು ಏನು ಮಾತಾಡ್ತಿದ್ದಾರೆ ಅಂತ ಕದ್ದು ಕೇಳಿಸ್ಕೋಬೇಕು ಅಂತ ಹೋಗ್ತಾ ಇರಬೇಕಾದ್ರೆ ಸಡನ್ನಾಗಿ ಸಿದ್ದು ಬರ್ತಾನೆ. ಅಜ್ಜಿ ಅಂತ ಕೂಗಿದಾಗ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಆಶ್ಚರ್ಯದಿಂದ ನೋಡಿದರೆ ಹಿಂತಿರುಗಿ ನೋಡಿದರೆ ಸಿದ್ದು ಇರ್ತಾನೆ. ಹಾಗೆ ನಾಟಕ ಮಾಡ್ತಿರ್ಬೇಕಾದ್ರೆ ಅಜ್ಜಿ ನೀವೇನಕ್ಕೆ ಇಲ್ಲಿ ಬಂದ್ರಿ ಅಂತ ಅಂದಾಗ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನಾನು ದೇವ್ರ ಹತ್ರ ಕೇಳೋಣ ಅಂತ ಬಂದೆ, ಯಾಕೆ ನನ್ನ ಗೋಲ್ಡಿಗೆ ಈ ಥರ ಅನ್ಯಾಯ ಮಾಡಿದೆ, ಯಾಕೆ ಸಿದ್ದು ಜೊತೆ ಮದುವೆ ಮಾಡಲಿಲ್ಲ ಅಂತ ಕೇಳೋಣ ಅಂತ ಬಂದೆ ಕಣೋ ಸಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಯಾರನ್ನ ಹುಡ್ಕೋ ರೀತಿ ಹುಡುಕ್ತಾ ಇದ್ದೀರಲ್ಲ, ಯಾರನ್ನು ಹುಡುಕ್ತಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಹಾಗೆ ಪಾರಿಜಾತ ಅದೇ ಕಣಪ್ಪ ದೇವ್ರನ್ನ ಹುಡ್ಕೊಂಡು ಬಂದೆ, ನನ್ನ ಗೋಲ್ಡಿಗೆ ಯಾಕೆ ಅನ್ಯಾಯ ಮಾಡಿದೆ ಅಂತ ಕೇಳೋಣ ಅಂತ ಪ್ರಶ್ನೆಗಳನ್ನ ತಗೊಂಡು ಬಂದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಸಿದ್ದು ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ಇದೇನಿದು ಅಜ್ಜಿ ಒಂಥರ ವಿಚಿತ್ರ ಮಾತಾಡ್ತಿದ್ದಾರೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ವಲ್ಲ, ಯಾಕೆ ಹಿಂಗೆ ಆಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ರೆ ಇನ್ನೊಂದು ಕಡೆ ಪಾರಿಜಾತ ಅವರಿಬ್ರು ಏನಾದರೂ ಇವನ ಕಣ್ಣಿಗೆ ಬಿದ್ದುಬಿಟ್ರೆ ಏನು ಎತ್ತ ಅಂತ ಕೇಳಿ ನನ್ನ ಕತೆ ಮುಗಿಸೇ ಬಿಡ್ತಾರೆ, ಅವರಿಬ್ರು ಕಣ್ಣಿಗೆ ಬೀಳ್ದಿದ್ರೆ ಅಷ್ಟೇ ಸಾಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಅಷ್ಟೊತ್ತಿಗೆ ಇಬ್ಬರು ಯೋಚನೆ ಮಾಡ್ತಿರ್ಬೇಕಾದ್ರೆ ಶಾರದಾ ಸಡನ್ನಾಗಿ ಬಂದೇ ಬಿಡ್ತಾಳೆ. ಶಾರದನ ನೋಡಿ ಓಹೋಹೋ ಅಮ್ಮನವರು ಬಂದೇ ಬಿಟ್ರು, ಬನ್ನಿ ಬನ್ನಿ ನೀವು ನಡೆಯೋ ದಾರಲ್ಲೆಲ್ಲ ಹೂವು ಹಾಸ್ಬೇಕಿತ್ತೇನೋ ಅಲ್ವಾ, ಇಬ್ಬರು ಸಹ ಮೋಸ ಮಾಡಿ ಮನೆಯವ್ರಿಗೆಲ್ಲ ಮಣ್ಣೆರ್ಚಿ ನೀವು ಮದುವೆ ಆಗಿದ್ದಾಯಿತು, ಇವಾಗ ದೇವ್ರಿಗೆ ಅರ್ಚನೆ ಮಾಡಿಸ್ಬೇಕು ಅಂತ ಇಬ್ಬರು ಬಂದಿದ್ದೀರಾ ಅಲ್ವಾ ಅಂತ ಕೇಳ್ತಾ ಇದ್ರೆ ಶಾರದಾ ಮಾತ್ರ ತುಂಬ ಬೇಜಾರಿಂದ ತಲೆ ತಗ್ಸಿ ನಿಂತ್ಕೊಬಿಡ್ತಾಳೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಅಜ್ಜಿ ಪ್ಲೀಸ್ ಶಾರದವ್ರಿಗೆ ತುಂಬ ನೋವಾಗುತ್ತೆ ಅಂತ ಅಂದಾಗ ನೋವಾಗ್ಲಿಂತಲೇ ಮಾತಾಡ್ತಾ ಇರೋದು, ಮನೆಯವರೆಲ್ಲರೂ ಸಹ ಇವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ದೊಡ್ಡ ದೊಡ್ಡ ಸುದ್ದಿನ ಗಾಳಿ ಹಬ್ಬಿಸಿದರೆ ಇವಳು ನೋಡಿದರೆ ಅರ್ಚನೆ ಮಾಡ್ಸೋಕೆ ಬಂದಿದ್ದಾಳೆ ಅಂತ ಅನ್ಬೇಕಾದ್ರೆ ಶಾರದವ್ರಿಗೆ ತುಂಬ ನೋವಾಗುತ್ತೆ, ಪ್ಲೀಸ್ ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಹೇಳ್ತಾ ಇರ್ತಾನೆ. ನೋಡಿ ಅಜ್ಜಿ ಸುಮ್ಮ ಸುಮ್ಮನೆ ಏನೇನೋ ಹೇಳ್ಬೇಡಿ, ಶಾರದವರು ದೇವಸ್ಥಾನಕ್ಕೆ ಬಂದಿದ್ರು ಅವ್ರನ್ನ ನೋಡ್ಕೊಂಡು ನಾನು ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ಓಹೋ ಹಂಗ ಮೇಡಮ್ ಅವ್ರು ಹೇಳಿದ್ರು ಅಂತ ಅನ್ಸುತ್ತೆ, ಮೊದಲು ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಮನೆಯವ್ರಿಗೆಲ್ಲರಿಗೂ ಟೆನ್ಷನ್ ಆಗುತ್ತೆ, ಆಮೇಲೆ ನೀವು ನನ್ನನ್ನು ಹುಡ್ಕೊಂಡು ಬನ್ನಿ ಅಂತ ಹೇಳಿದ್ರೇನೋ ಮೇಡಮ್ ಅವರು ಅಂತ ಕೋಪ ಮಾತಾಡ್ತಿರ್ಬೇಕಾದ್ರೆ ಶಾರದಾ ತುಂಬ ಕಣ್ಣೀರು ಹಾಕ್ಕೊಂಡು ಇಲ್ಲ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಅಜ್ಜಿ ನೀವು ವಿಷಯನ ಬದಲಾಯಿಸ್ಕೋಸ್ಕರ ಶಾರದವ್ರಿಗೆ ಸುಮ್ಮ ಸುಮ್ಮನೆ ಬೈತಾ ಇದ್ದೀರಾ ಅಂತ ನನಗೆ ತುಂಬ ಅರ್ಥ ಆಗ್ತಿದೆ, ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ನೀವು ಒಬ್ಬೊಬ್ಬರ ದೇವಸ್ಥಾನಕ್ಕೆ ಯಾವತ್ತೂ ಬಂದವರಲ್ಲ, ಅಂದಮೇಲೆ ಏನಕ್ಕೆ ಬಂದ್ರಿ ನಿಜ ಹೇಳಿ ಅಂತ ಅನ್ಬೇಕಾದ್ರೆ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಎಷ್ಟು ಸಲ ಹೇಳ್ಬೇಕು ಮನಸ್ಸಿಗೆ ನೆಮ್ಮದಿ ಸಿಗ್ಲಿ ಅಂತ ದೇವಸ್ಥಾನಕ್ಕೆ ಬಂದಿದ್ದೀನಿ, ಮನೇಲಿದ್ರೆ ಗೋಲ್ಡ್ ಸಂಕಟನ ನೋಡೋಕ್ಕಾಗ್ತಿಲ್ಲ, ಎಷ್ಟೆಷ್ಟೋ ಕನಸುಗಳನ್ನ ಹೊತ್ಕೊಂಡು ಆಸೆ ಇಟ್ಕೊಂಡಿದ್ಲು, ನೀವಿಬ್ರು ಅದಕ್ಕೆ ಕೊಳ್ಳೆ ಇಟ್ಬಿಟ್ರಲ್ಲ ಅಂತ ಬೈತಾ ಇರ್ತಾಳೆ. ಹಾಗೆ ಇವಳು ನೋಡಿದರೆ ನನಗೆ ಬಿ ಪಿ ರೈಸ್ ಆಗ್ತಾ ಹೋಗುತ್ತೆ, ಇವಳು ಮೋಸ್ಕಾತಿ ನನ್ನ ಕಣ್ಣು ಮುಂದೆ ನಿಂತ್ಕೋಬೇಡ ಹೋಗೆ ಅಂತ ಅಂದಾಗ ಶಾರದಾ ಕಣ್ಣೀರು ಹಾಕೊಂಡು ಹೋಗ್ತಿರ್ಬೇಕಾದ್ರೆ ಅಜ್ಜಿ ನಿಮ್ಗೆ ಏನಾಗಿದೆ ಅಂತ ಬೈಕೊಂಡು ಸಿದ್ದು ಹಿಂದೆನೆ ಶಾರದವ್ರೆ ಶಾರದವ್ರೆ ಅಂತ ಓಡೋಗ್ತಾ ಇರ್ತಾನೆ. ಹಾಗೆ ಪಾರಿಜಾತ ಅವರಿಬ್ರು ಹೋದ್ಮೇಲೆ ಬೈಕೊಂಡು ಥೂ ಇವ್ರು ಇವಾಗಲೇ ಬರಬೇಕಿತ್ತ, ಎಲ್ಲ ಹಾಳು ಮಾಡಿದ್ರು ಅಂತ ಹಿಂತಿರುಗಿ ನೋಡಿದ್ರೆ ದಶರಥ ಪಕ್ರು ಇಬ್ರು ಇರೋದೇ ಇಲ್ಲ, ಇವರಿಬ್ರು ಎಲ್ಲೋಗ್ಬಿಟ್ರಪ್ಪ, ಏನು ಮಾತಾಡ್ತಿದ್ರು ಅಂತ ಅನ್ನೋದನ್ನ ನಾನು ಕೇಳ್ಕೊಳ್ಳೇ ಇಲ್ವಲ್ಲ ಅಂತ ಒದ್ದಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮನೇಲಿ ದಶರಥ ತಾತ ಹಾಗೆ ವಿಮಲ ಎಲ್ಲರೂ ಸಹ ಕೂತಿರ್ಬೇಕಾದ್ರೆ ವಿಮಲ ಆರತಿಗೆ ಹೇಳ್ತಾ ಇರ್ತಾಳೆ, ಇದನ್ನೆಲ್ಲ ಮದುವೆ ಮನೆಗೆ ಅಂತ ಮನೆಯಿಂದ ಈ ಬೆಳ್ಳಿ ಐಟಮ್ನೆಲ್ಲ ತೊಗೊಂಡೋಗಿದ್ವಿ, ಏನು ಸಹ ಯೂಸ್ ಆಗಲಿಲ್ಲ, ಇದನ್ನೆಲ್ಲ ತಗೊಂಡೋಗಿ ದೇವ್ರ ದೀಪನ ಎಲ್ಲನೂ ತಗೊಂಡೋಗಿ ದೇವ್ರ ಮನೇಲಿ ಹಿಡು ಆರತಿ ಅಂತ ಕೊಡ್ತಿರ್ಬೇಕಾದ್ರೆ ಈ ಕಡೆ ಸಿದ್ದು ಮತ್ತು ಶಾರದಾ ಇಬ್ಬರು ಬಂದೇ ಬಿಡ್ತಾರೆ. ಆ ಕಡೆ ಶಾರದಾನ ನೋಡಿ ತುಂಬ ಕೋಪ ಮಾಡ್ಕೊಂಡು ವಿಮಲ ಹೇಳ್ತಾ ಇರ್ತಾಳೆ, ಬಾರಮ್ಮ ಬಾರಮ್ಮ ಮಹಾರಾಣಿ, ಯಾವ ಮುಖ ಹೊತ್ಕೊಂಡು ಮತ್ತೆ ವಾಪಸ್ ಬಂದಿದ್ಯಾ ನನಗಂತೂ ಗೊತ್ತಿಲ್ಲ, ನೆಪ ಹುಡ್ಕೊಂಡು ಸಿದ್ದು ಜೊತೆ ದೇವಸ್ಥಾನಕ್ಕೆ ಹೋಗಿದ್ಯಾ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥನು ಸಹ ಕೊಂಕು ಮಾತಾಡ್ತಾ ಇರ್ತಾನೆ. ಏನು ಇಲ್ಲಿ ಏನು ಬೇಕಾದರೂ ಆಗಲಿ, ನೀನು ಮಾತ್ರ ಆರಾಮಾಗಿ ಸಿದ್ದು ಜೊತೆ ದೇವಸ್ಥಾನಕ್ಕೆ ಹೋಗಿದ್ಯಾ ಅಲ್ವಾ ಅಂತ ಹೇಳ್ಬೇಕಾದ್ರೆ ಶಾರದನಿಗೆ ತುಂಬ ಕಣ್ಣೀರು ಬರ್ತಾ ಇರುತ್ತೆ. ಹಾಗೆ ಆರ್ತಿ ಆ ಥರ ಏನಿಲ್ಲ ಬಿಡಿ ಅಮ್ಮ ಅಂತ ಅನ್ಬೇಕಾದ್ರೆ, ನೋಡು ಆರ್ತಿ ನಿನಗಿದೆಲ್ಲ ಗೊತ್ತಾಗಲ್ಲ, ಇದು ದೊಡ್ಡವ್ರ ವಿಷಯ, ನಿನ್ನ ಪಾಡಿ ನೀನು ಸುಮ್ಮನೆ ಇರು ಅಂತ ವಿಮಲ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನಮ್ಮ ಜ್ಯೋತಿಕ ಎಷ್ಟು ಕಷ್ಟಪಡ್ತಿದ್ದಾಳೆ, ನಮ್ಮ ಅಣ್ಣನ ಮಗಳನ್ನ ನನ್ನ ಮಗನಿಗೆ ತಂದ್ಕೊಂಡು ಅವಳನ್ನ ಮಗಳ ಥರ ಕಣ್ರೆಪ್ಪೆಯಾಗಿ ನೋಡ್ಕೋತೀನಿ ಅಂತ ಎಷ್ಟೋ ಸಲ ಅಣ್ಣನಿಗೆ ಮಾತು ಕೊಟ್ಟಿದ್ದೆ. ಈಗ ನೋಡಿದರೆ ಇವನ್ನೆಲ್ಲ ಹಾಳು ಮಾಡ್ದ, ಎಷ್ಟು ಸಂಕಟ ಆಗ್ತಿದೆ ಗೊತ್ತಾ, ನಮ್ಮ ಅಣ್ಣನಿಗೆ ಮುಖ ಕೊಟ್ಟು ಮಾತಾಡೋಕ್ಕೂ ನನ್ನ ಕೈಲಿ ಆಗ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ಹೀಗೆಲ್ಲ ಏನಕ್ಕೆ ನೊಂದ್ಕೋತೀಯ ಬಿಡು ವಿಮಲ, ನಿನ್ನ ಕೈಲಿ ತಾನೇ ಏನಿದೆ, ನೀನು ತಾನೇ ಏನು ಮಾಡ್ತೀಯಾ, ನೀನೇನು ತಪ್ಪು ಮಾಡ್ದ ಅಂತ ಕೇಳ್ತಾ ಇರ್ಬೇಕು. ವಿಮಲ ಹೇಳ್ತಾ ಇರ್ತಾಳೆ, ನಾನೇ ಇಷ್ಟೊಂಥರ ಪಶ್ಚಾತ್ತಾಪ ಪಡ್ಕೋತಾ ಇದ್ದೀನಿ, ಆದರೆ ಶಾರದಾ ಏನೂ ಗೊತ್ತಿಲ್ಲ, ಏನೂ ನಡೆದಿಲ್ಲ ಅನ್ನೋ ರೀತಿ ನನ್ನ ಮಗನ ಜೊತೆ ಆರಾಮಾಗಿ ಓಡಾಡ್ತಾ ಇದ್ದಾಳೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ.
ಬೇಕಾದರೆ
ಅಲ್ಲ ಕಣೆ ಶಾರದಾ, ನಿನಗೆ ಮನಸ್ಥಿತಿ ಅನ್ನೋದಿಲ್ವೇನೆ, ನಿನಗೆ ಆತ್ಮಸಾಕ್ಷಿ ಅನ್ನೋದೇ ಇಲ್ವೇನೆ, ಅದು ಹೇಗೆ ಏನೂ ನಡೆದಿಲ್ಲ ಅಂತ ಈ ರೀತಿ ಖುಷಿಯಾಗಿ ಹೋಗ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಒಂದ್ಸಲ ಜ್ಯೋತಿಕನ ಮುಖ ನೋಡೆ ಎಷ್ಟು ಕಷ್ಟಪಡ್ತಿದ್ದಾಳೆ ಅಂತ ಗೊತ್ತಾಗುತ್ತೆ ಅಂತ ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ, ನೋಡು ವಿಮಲಮ್ಮ, ನಾವು ಜೊತೆಯಾಗಿ ದೇವಸ್ಥಾನಕ್ಕೆ ಹೋಗಿಲ್ಲ, ನನ್ನ ಪಾಡಿಗೆ ನಾನು ಹೋಗಿದ್ದೆ ಅಂತ ಹೇಳ್ತಾ ಇದ್ರೆ ನೀನು ಯಾವ ಸತ್ಯ ಹೇಳಿದ್ರು ಸಹ ನಂಬೋ ಪರಿಸ್ಥಿತಿಲಿ ನಾವಿಲ್ಲ ಅಂತ ದಶರಥ ಹೇಳ್ತಾ ಇರ್ತಾನೆ. ಹಾಗೆ ಕೋಪ ಮಾಡ್ಕೊಂಡು ದಶರಥ ಹೇಳ್ತಾ ಇರ್ತಾನೆ, ಒಬ್ಬ ವ್ಯಕ್ತಿ ಹತ್ತು ಸಲ ಮಾನ ಮರ್ಯಾದೆ ಎಲ್ಲ ಸಂಪಾದನೆ ಮಾಡಿ ಒಂದು ಸಲ ಕಳ್ಕೊಂಡ್ರೆ ನೀರಿನಲ್ಲಿ ಹೋಮ ಮಾಡ್ದಂಗೆ ಅಂತ ಹೇಳ್ತಾ ಇರ್ತಾನೆ. ನೋಡು ಶಾರದಾ, ಇವಾಗ ನೀನು ಮನೆಯವರ ನಂಬಿಕೆ ಗೌರವ ಎಲ್ಲನೂ ಸಹ ನೀನು ಕಳ್ಕೊಂಡಿದ್ದೀಯ, ಅದನ್ನ ಮತ್ತೆ ಸಂಪಾದನೆ ಮಾಡೋದು ತುಂಬಾ ಕಷ್ಟ ಅಂತ ಹೇಳಿ ಮುಖ ಕೊಡ್ದಂಗೆ ಹೇಳ್ಬಿಟ್ಟು ಹೊರಟೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮನೆಯವರೆಲ್ಲರೂ ಹೊರಟೋಗ್ತಾ ಇರ್ಬೇಕಾದ್ರೆ ಈ ಕಡೆ ಶಾರದಾ ಕಣ್ಣೀರು ಹಾಕೊಂಡು ಕಿಚನಿಗೆ ಬಂದು ಅಳ್ತಾ ಇರ್ತಾಳೆ.
ಹಾಗೆ
ಅಷ್ಟೊತ್ತಿಗೆ ಸಡನ್ ಆಗಿ ಆರ್ತಿ ಬಂದ್ಬಿಟ್ಟು ಅತ್ಕೆ ಅಂತ ಅಂದಾಗ ಕಣ್ಣೀರು ಒರೆಸ್ಕೊಂಡು ಆಶ್ಚರ್ಯದಿಂದ ಆರ್ತಿ ಮುಖನ ನೋಡ್ತಾ ಇರ್ತಾಳೆ. ಇನ್ನು ಅತ್ಕೆ ಅಂತ ಕರ್ದ ಅಂತ ಅಂದಾಗ, ಹೌದು ನನ್ನ ಅಣ್ಣನಿಗೆ ಹೆಂಡತಿ ಆದಮೇಲೆ ನೀವು ನನಗೆ ಅತ್ಕೆನೇ ಅಲ್ವಾ ಅಂತ ಅಂದ್ಬಿಟ್ಟು ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಮೌನಿಯಾಗಿ ನಿಂತ್ಕೊಬಿಡ್ತಾಳೆ. ನನಗೆ ಪ್ರಸಾದ ಕೊಡಲ್ವಾ ಅತ್ಕೆ ಅಂತ ಅಂದಾಗ ಬಾಳೆಹಣ್ಣು ಕೊಟ್ಟಾಗ ತಿನ್ಕೊಂಡು ಹೇಳ್ತಾ ಇರ್ತಾಳೆ, ಏನು ಗೊತ್ತಾ ಅದಕ್ಕೆ, ಇದರಲ್ಲಿ ಅಣ್ಣಂದೇನು ತಪ್ಪಿಲ್ಲ, ಅಣ್ಣ ತನ್ನ ಪ್ರೀತಿ ವಿಷಯನ ಅಮ್ಮನಿಗೆ ಎಷ್ಟೋ ಸಲ ಹೇಳಿದಾನೆ, ಆದರೆ ಮನೆಯವ್ರ ಎದುರಿಗೆ ಹೇಳೋಕ್ಕೆ ಅವಕಾಶನೇ ಅಮ್ಮ ಮಾಡ್ಕೊಳ್ಳಿಲ್ಲ, ಅಂದಮೇಲೆ ಅಣ್ಣಂದೇನು ತಪ್ಪಿದೆ ಅಂತ ಹೇಳ್ತಾ ಇರ್ತಾಳೆ. ಆದರೂ ಅಮ್ಮ ಬಲವಂತಾಗಿ ಅಣ್ಣನ ಜ್ಯೋತಿಕನ ಮದುವೆ ಆಗಕ್ಕೆ ಒಪ್ಸಿದ್ರು. ಆದರೂ ನನಗೆ ಅಮ್ಮನ ಮೇಲೆ ತುಂಬ ಕೋಪ ಇದೆ, ನಾನು ಏನೇ ಆಗಲಿ ಅಣ್ಣನಿಗೆ ಸಪೋರ್ಟ್ ಮಾಡೋದು ಅಂತ ಹೇಳ್ತಾ ಇರಬೇಕಾದ್ರೆ ಆರ್ತಿಯಾಗೆಲ್ಲ ಹೇಳ್ಬೇಡ, ಮನೆಯವ್ರ ನಿರ್ಧಾರ ಯಾವತ್ತೂ ತಪ್ಪಾಗಿರಲ್ಲ ಅಂತ ಹೇಳ್ತಾ ಇರ್ತಾಳೆ. ನೋಡು ಆರ್ತಿ, ತುಂಬ ವರ್ಷಗಳಿಂದ ಇವರಿಬ್ಬರು ಆಸೆ ಈಡೇರುತ್ತೆ ಅಂತ ಅಂದ್ಕೊಂಡಿದ್ರು. ಜ್ಯೋತಿಕಾ ಅವ್ರನ್ನ ಸಿದ್ಧ ಸರ್ಗೆ ಕೊಟ್ಟು ಮದುವೆ ಮಾಡ್ಬೇಕಂತ ವಿಮಲಮ್ಮನಿಗೆ ತುಂಬ ಆಸೆ ಇತ್ತು. ಹಾಗೆ ಈ ಕಡೆ ಈ ಕಡೆ ಸುಮಿತ್ರಮ್ಮನು ಸಹ ನನ್ನನ್ನು ಮಗಳು ಅಂತ ಅಂದ್ಕೊಂಡಿದ್ರು. ಆದರೆ ನಾನು ಅವ್ರ ಮಗಳನ್ನ ಸ್ಥಾನನ ನಾನು ಕಿತ್ಕೊಬಿಟ್ಟೆ, ನನಗಂತೂ ತುಂಬ ನೋವಾಗ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಇದರಲ್ಲಿ ಅಣ್ಣನ ತಪ್ಪಿಲ್ಲ, ಅಣ್ಣ ಮಾಡಿದ ಸರಿ ಇದೆ ಅಂತ ನನಗನ್ನಿಸ್ತಿದೆ ಅಂತ ಆರ್ತಿ ಹೇಳ್ತಾ ಇರ್ತಾಳೆ. ನೋಡಿ ಅದಕ್ಕೆ ಅಣ್ಣ ಬಲವಂತಾಗಿ ಮದುವೆ ಆಗಿದ್ರು ಸಹ ಅವನು ಜೀವನ ಪೂರ್ತಿ ಚೆನ್ನಾಗಿರ್ತಿರ್ಲಿಲ್ಲ, ಬಲವಂತಾಗಿ ಮನೆಯವರೆಲ್ಲ ಸೇರಿ ತಾಳಿ ಕಟ್ಟಿಸ್ಬೋದಿತ್ತು, ಆದರೆ ಖಂಡಿತ ಅವನು ಪ್ರೀತಿ ಮಾಡೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದರಲ್ಲೂ ನಮ್ಮಣ್ಣ ತುಂಬ ಸೂಕ್ಷ್ಮಜೀವಿ, ಭಾವನೆಗಳಿಗೆ ಬೆಲೆ ಕೊಡೋನು ಅಂತ ಹೇಳ್ತಿರ್ಬೇಕಾದ್ರೆ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲ ಸಿಗಲ್ಲ, ಸಿಕ್ತವ್ರ ಜೊತೆ ನಾವು ಚೆನ್ನಾಗಿರ್ಬೇಕು, ಹೊಂದ್ಕೊಂಡು ಹೋಗ್ಬೇಕು ಅಂತ ಈ ಕಡೆ ಶಾರದಾ ಹೇಳ್ತಾ ಇರ್ತಾಳೆ. ನೋಡಿ ಅದಕ್ಕೆ ಕಾಂಪ್ರಮೈಸ್ ಆಗಿ ಕೆಲವರು ಇರ್ತಾರೆ, ಆದರೆ ನಮ್ಮಣ್ಣನಂಥವ್ರು ಖಂಡಿತ ಇರಲ್ಲ ಬಿಡಿ ಅಂತ ಅಂದಾಗ ಏನೇ ಆಗಲಿ ಮನೆ ಸೊಸೆ ಅಂತ ನಾನು ಒಪ್ಕೊಳ್ಳಲ್ಲ ಅಂತ ಹೇಳ್ಬೇಕಾದ್ರೆ ನೀವು ಒಪ್ಕೊಳ್ಳಿ ಬಿಡಿ, ನನಗೆ ಮಾತ್ರ ನೀವು ಹತ್ಕೆನೆ, ನಮ್ಮ ಅಣ್ಣನಿಗೆ ಹೆಂಡತಿ ಆದಮೇಲೆ ನೀವು ನೀವು ಯಾವತ್ತಿದ್ರು ನನ್ನ ಮುದ್ದು ಹತ್ಕೆ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಅದಕ್ಕೆ ಮದುವೆ ಮುಂಚೆ ಆದರೆ ನಾವು ಇದನ್ನು ಸರಿ ಮಾಡ್ಬೋದು ಅಂತ ಯೋಚನೆ ಮಾಡ್ಬೋದಿತ್ತು, ಈಗೆಲ್ಲ ಮುಗ್ದೋಗಿದೆ ಅಂದಮೇಲೆ ಏನಕ್ಕೆ ತಲೆ ಕೆಡಿಸ್ಕೋತೀರಾ? ಅಣ್ಣನ ವಿಷಯದಲ್ಲಿ ನಾನು ತಪ್ಪು ಮಾಡಿದೆ, ಅವನನ್ನು ನಾನು ಅರ್ಥ ಮಾಡ್ಕೊಳ್ದಲೇ ಹೋದೆ, ನಂದು ತಪ್ಪಿದೆ, ಇನ್ಮೇಲೆ ಯಾವುದೇ ರೀತಿ ನಾನು ತಪ್ಪು ಮಾಡಲ್ಲ, ನಿಮ್ಮ ಸಪೋರ್ಟಾಗಿ ಯಾವಾಗಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನೋಡು ಆರ್ತಿ, ಯಾರು ಒಪ್ಲಿ ಬಿಡಲಿ, ನಾನಂತೂ ಈ ಮನೆ ಸೊಸೆನೂ ಅಲ್ಲ, ಹಾಗೆ ಸಿದ್ಧ ಸರ್ ಹೆಂಡ್ತಿನೂ ಅಲ್ಲ ಅಂತ ನಾನು ಅನ್ಕೋಬಿಟ್ಟಿದ್ದೀನಿ. ಯಾಕೆಂದರೆ ಆ ಸ್ಥಾನ ತುಂಬಕ್ಕಾಗೋದು ಜ್ಯೋತಿಕ್ ಅವ್ರಿಗೆ ಮಾತ್ರ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸಿದ್ದು ಬಂದೇ ಬಿಡ್ತಾನೆ. ಸಿದ್ದು ನೋಡಿ ತುಂಬ ಬೇಜಾರಿಂದ ಸ್ವಲ್ಪ ದೂರ ಹೋಗಿ ನಿಂತ್ಕೊಬಿಡ್ತಾಳೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಶಾರದವ್ರೆ ದೀಪುಗೆ ಹುಷಾರಿಲ್ಲ, ಹೋಗಿ ನೋಡಿ ಅಂತ ಅಂದಾಗ ಅವಳಿಗೆ ಶಾಕ್ ಆಗಿ ಏನಾಯ್ತು ದೀಪು ಅಂತ ಕೇಳ್ತಾ ಇರ್ತಾಳೆ. ಹೆದರ್ಕೊಳ್ಳೋಂಥದ್ದು ಏನಾಗಿಲ್ಲ, ಹೋಗಿ ನೋಡಿ ಅಂತ ಅಂದಾಗ ಅಲ್ಲಿಂದ ಹೊರಟು ಹೋಗ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನೋಡು ಆರ್ತಿ, ಈ ಮನೇಲಿ ನನ್ನವರು ಅಂತ ತುಂಬ ಜನ ಇದ್ದಾರೆ, ಆದರೆ ನನ್ನನ್ನು ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ, ಅವರಿಗೆಲ್ಲ ಅವ್ರ ಆಸೆಗಳನ್ನ ಈಡೇರಿಸೋ ಗೊಂಬೆ ನಾನು ಅಷ್ಟೇ ಅಂತ ಬೇಜಾರಿಂದ ಹೇಳ್ತಾ ಇರ್ತಾನೆ. ಹಾಗೆ ಅಮ್ಮನಿಗೆ ತನ್ನ ಅಣ್ಣನ ಮಾತನ್ನ ಉಳಿಸ್ಕೊಳ್ಳೋ ಆಸೆ, ಹಾಗೆ ತಾತನಿಗೆ ತನ್ನ ಮೊಮ್ಮಗಳ ಆಸೆನ ಈಡೇರಿಸೋದು ಬರೀ ಇದೇ ಆಯಿತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ನಾನು ಬಚ್ಚಿಡಬೇಕಾಗಿತ್ತು, ಬಿಟ್ಬಿಡು ಅಂತ ಅಂದಾಗ ಪರವಾಗಿಲ್ಲ ಬಿಡು ಅಣ್ಣ, ಇದರಲ್ಲಿ ನಿನ್ನ ತಪ್ಪೇನಿಲ್ಲ, ನೀನು ತೊಗೊಂಡಿರೋ ಡಿಸಿಷನ್ ಸರಿಯಾಗೇ ಇದೆ, ಮನೆ ಮರ್ಯಾದೆ ಹೋಯ್ತು, ಅದು ನನಗೆ ತುಂಬ ಬೇಜಾರಾಗಿದೆ, ಆದರೆ ನಿನ್ನ ತಪ್ಪು ಏನೂ ಇಲ್ಲ, ಇದರಲ್ಲಿ ಅಮ್ಮನ ತಪ್ಪೇ ಎತ್ತು ಕಾಣ್ತಿದೆ ಅಂತ ಆರ್ತಿ ಹೇಳ್ತಾ ಇರ್ತಾಳೆ. ಹಾಗಿದ್ದೆಲ್ಲ ಆಗೋಯ್ತು ಬಿಡು ಆರ್ತಿ, ಆ ಜಾಗದಲ್ಲಿ ನಾವಿದ್ರು ಇದೇ ರೀತಿ ಮಾಡ್ತಾ ಇದ್ವಿ, ಈಗೆಲ್ಲ ಮುಗ್ದೋಯ್ತಲ್ಲ, ಏನೋ ಶಾರದಾ ದೀಪು ನನ್ನವರಾದ್ರನ್ನ ಖುಷಿ ನನಗಿದೆ, ಈ ಸ್ಟೆಪ್ನ ನಾನು ತಗೊಂಡೋಗಿದ್ದೆ, ತಗೊಂಡು ಹಾಗಾಗಿದೆ ಆಲ್ರೆಡಿ, ಆದರೆ ಇವ್ರು ಯಾರು ನನ್ನನ್ನು ಅರ್ಥ ಮಾಡ್ಕೊತಿಲ್ವಲ್ಲ, ಅದೇ ನನಗೆ ಬೇಜಾರು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಜ್ಯೋತಿಕ ನೆನ್ಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ, ಅವಳಿಗೆ ತುಂಬ ಅವಮಾನ ಆಯಿತು ಅಂದಾಗ ನೀನು ತಲೆ ಕೆಡಿಸ್ಕೋಬೇಡ, ಅದೆಲ್ಲ ಸರಿ ಹೋಗುತ್ತೆ, ಸ್ವಲ್ಪ ದಿನ ಅಳ್ತಾಳೆ, ಆಮೇಲೆ ಅವಳೇ ಸರಿ ಆಗ್ತಾಳೆ, ಅವಳಿಗೇನು ಬಿಡೋಣ, ರಾಜ್ಕುಮಾರ್ ಅಂತ ಗಂಡನ ಹುಡುಕಿ ಮದುವೆ ಮಾಡಿದ್ರಾಯ್ತು, ಎಷ್ಟು ದಿನ ಅಂತ ಕಷ್ಟಗಳು ಹೆಗಲ ಮೇಲೆ ಇರ್ತವೆ, ಒಂದಲ್ಲ ಒಂದೇ ದಿನ ಭಾರ ಆದಾಗ ಕೆಳಗಡೆ ಇಳಿಲೇಬೇಕು, ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯೋಣ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಅಂತೂ ಇಂತೂ ನೀನಾದರೂ ನನ್ನ ಸಪೋರ್ಟಿಗೆ ಇದೆಯಲ್ಲ, ಹಾಗೆ ಮನೆಯವರೆಲ್ಲರೂ ಸಹ ನನ್ನ ಸಪೋರ್ಟಿಗೆ ಬಂದರೆ ಸಾಕು ಅಂತಂದಾಗ ಯೋಚನೆ ಮಾಡಬೇಡ ಅಣ್ಣ, ಖಂಡಿತ ಒಬ್ಬರಲ್ಲ ಒಬ್ಬರು ಒಂದಲ್ಲ ಒಂದು ದಿನ ಬಂದೇ ಬರ್ತಾರೆ, ತಗೋ ಹತ್ತಿಗೆ ದೇವಸ್ಥಾನದಿಂದ ಪ್ರಸಾದ ತಂದಿದ್ದಾರೆ ತಿನ್ನು ಅಂತ ಬಾಳೆಹಣ್ಣು ಕೊಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪಗೆ ತುಂಬ ಜ್ವರ ಜಾಸ್ತಿ ಆಗ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರ ಬಂದು ತಣ್ಣೀರು ಬಟ್ಟೆ ಎಲ್ಲ ಹಾಕಿ ಮೈಯೆಲ್ಲ ಒರೆಸ್ತಿರ್ಬೇಕಾದ್ರೆ ಅಮ್ಮಮ್ಮ ಸ್ವಲ್ಪ ನೀರು ಕೊಡಿ ಅಂತ ಕೇಳ್ತಾ ಇರ್ತಾಳೆ. ನೀರು ಕುಡಿ ಬಂಗಾರ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ನನ್ನನ್ನು ಬಿಟ್ಟೋದ್ಲ ಅಮ್ಮಮ್ಮ ಅಂತ ಕೇಳಬೇಕಾದ್ರೆ ಖಂಡಿತ ಬಿಟ್ಟೋಗಿಲ್ಲ, ನಿನ್ ಬಿಟ್ಟರೆ ಅವಳಿಗೆ ಜೀವನನೇ ಇಲ್ಲ, ಯಾವ ತಾಯಿ ಆದರೂ ಸಹ ತನ್ನ ಮಗಳಿಗೆ ಕಷ್ಟ ನೋವು ಎಲ್ಲ ಕೊಟ್ಟು ಬಿಟ್ಟೆಲ್ಲೂ ಹೋಗಲ್ಲ ಮಗಳೇ, ಯೋಚನೆ ಮಾಡಬೇಡ ಚಿನ್ನು ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ನೋಡು ಬಂಗಾರ, ಅಮ್ಮ ಬರೋವರೆಗೂ ಈ ಅಮ್ಮ ನಿನ್ನ ಜೊತೆ ಇರ್ತಾಳೆ ಅಂತ ಅನ್ಬೇಕಾದ್ರೆ ಅಮ್ಮಮ್ಮ ಸಿದ್ದು ಎಲ್ಲಿ ಅಂತ ಅಂದಾಗ ತುಂಬ ಕೋಪ ಮಾಡ್ಕೊಂಡು ಹಾಗೆ ಕೂತ್ಕೊಬಿಡ್ತಾಳೆ. ಈ ಕಡೆ ಅನುಸೂಯ ಹೇಳ್ತಾ ಇರ್ತಾಳೆ, ಶಾರದಾ ಮೇಲಿರೋ ಕೋಪಕ್ಕೆ ನೀವು ನಮ್ಮನ್ನೆಲ್ಲಿ ದೂರ ಮಾಡ್ತೀರಾ ಅಂತ ಅನ್ಕೊಂಡಿದ್ದೆ, ಆದರೆ ಇಷ್ಟು ಅನುಕಂಪ ಪ್ರೀತಿ ತೋರಿಸಿದ್ರಲ್ಲ ಅದೇ ನಮಗೆ ಸಮಾಧಾನ ಅಂತ ಅನ್ಬೇಕಾದ್ರೆ ಶಾರದಾ ಮಾಡಿರೋ ತಪ್ಪನ್ನ ಯಾವತ್ತೂ ಕ್ಷಮಿಸಲ್ಲ, ನನ್ನ ಮಗಳು ಕೊರಳಿಗೆ ಬೀಳಬೇಕಾಗಿದ್ದ ತಾಳಿ ಅವಳ ಕೊರಳಲ್ಲಿದೆ, ಅವಳದೇನೇ ತಪ್ಪಿಲ್ಲ ಅಂತ ಅಂದ್ರೂ ಸಹ ಕಿಡಿ ಇಲ್ದಲೆ ಹೊಗೆ ಆಡಲ್ಲ ಅನ್ನೋ ಸತ್ಯ ನಿಮಗೂ ಗೊತ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಬಿಡಿ ಅನುಸೂಯಮ್ಮ, ಎಷ್ಟು ಮಾತಾಡಿದ್ರು ಅಷ್ಟೇ, ಏನು ಪ್ರಯೋಜನ ಇಲ್ಲ, ಆದರೆ ನನಗೆ ಪುಟ್ಟ ಅಮ್ಮಮ್ಮ ಏನು ಮಾಡಿದೆ, ಇವಳಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಅಮ್ಮಮ್ಮ ಒಂದು ಕತೆ ಹೇಳಿ ಅಂತ ಅಂದಾಗ ನೀನು ಮಲ್ಕೋಬಿಟ್ಟು ಆ ಕತೆ ಹೇಳ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ತುಂಬ ಟೆನ್ಷನಿಂದ ಏನಾಯಿತು ಪುಟ್ಟ ಅಂತ ಓಡ್ ಬರ್ತಾಳೆ. ದೀಪು ಏನಾಯಿತು ಅಂತ ಅಂದಾಗ ನನ್ನನ್ನು ಬಿಟ್ಟು ಯಾಕಮ್ಮ ಹೋಗಿದ್ದೆ, ಗುಮ್ಮ ಬಂದರೆ ನಾನು ಏನು ಮಾಡಲಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರಬೇಕಾದ್ರೆ ಅನಸೂಯ ಹೇಳ್ತಾಳೆ, ದೀಪುನ ಸುಧಾರ್ಸೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆಗ ಸುಮಿತ್ರಮ್ಮನಿಗೆ ಹೇಳ್ದೆ, ಅವರೇ ಇಷ್ಟ ತನಕ ನೋಡ್ಕೊಂಡಿದ್ದು ಅಂತ ಅಂದಾಗ ಕೈ ಮುಗಿದು ಹೇಳ್ತಾ ಇರ್ತಾಳೆ, ನಿಮ್ಮ ಋಣನ ನಾನು ಯಾವತ್ತೂ ಮರೆಯಲ್ಲ. ನಾನು ನನ್ನ ಮಗಳು ಎಂಥ ಕಷ್ಟದಲ್ಲಿದ್ದರೂ ಸಹಾಯ ಮಾಡಿದ್ದೀರಾ, ನಿಮ್ಮ ಮಗಳಿಗೆ ನಾನು ಅನ್ಯಾಯ ಮಾಡಿದರೂ ಸಹ ನನ್ನ ಮಗಳನ್ನ ಕಾಪಾಡಿದ್ದೀರಾ, ನಿಮ್ಗೆ ಯಾವಾಗಲೂ ನಾನು ಚಿರಋಣಿ ಅಂತ ಹೇಳ್ತಾ ಹೇಳ್ತಾ ಇರಬೇಕಾದ್ರೆ ನಿಮ್ಮ ಮೇಲಿನ ಕೋಪ ಯಾವತ್ತೂ ಕಡಿಮೆ ಆಗಲ್ಲ ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.